ಸ್ಪಂದನ ಸೋಮಣ್ಣ, ಮಾಳು, ರಕ್ಷಿತಾ ಈ ಮೂರು ಜನದಲ್ಲಿ ಮೊದಲನೇ ದಿನವೇ ಮನೆಗೆ ಯಾರು ಹೋಗ್ತಾರೆ? BIGG Boss Kannada Season 12 ನ ಮೊದಲನೇ ದಿನನೇ ಟ್ವಿಸ್ಟ್ ಕೊಟ್ಟ ಬಿಗ್ ಬಾಸ್. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್, ಹಾಗೆ ನೀವು ನೋಡ್ತಿದ್ದೀರಾ trending news YouTube channel. Guys, ನಾನು ಇವತ್ತಿಗೋಸ್ಕರ ಎಷ್ಟೊಂದು ದಿವಸದಿಂದ ಕಾಯ್ತಿದ್ದೆ. ಯಾಕಪ್ಪ ಅಂದ್ರೆ ಯಾವತ್ತು ನಮ್ಮ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ, ಯಾವತ್ತು ಬಿಗ್ ಬಾಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಕಾಯ್ತಾ ಇದ್ದೆ. ಅಂತೂ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು. ನಾನು ಇನ್ಮುಂದೆ ಈ ಚಾನಲಲ್ಲಿ ಬಿಗ್ ಬಾಸ್ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಬಿಗ್ ಬಾಸ್ ಅಲ್ಲಿ ಡೈಲಿ ಏನೇನಾಗುತ್ತೆ ಆ ಅಪ್ಡೇಟ್ಸ್ಗಳನ್ನೆಲ್ಲ ಕೊಡ್ತಾ ಇರ್ತೀನಿ. ನೀವು ಆ ಅಪ್ಡೇಟ್ಸ್ಗಳನ್ನ ನೋಡಬೇಕು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ನ ಗ್ರ್ಯಾಂಡ್ ಓಪನಿಂಗ್ ದಿನನೇ ಕಂಟೆಸ್ಟೆಂಟ್ಗಳನ್ನ ಎರಡು ಭಾಗ ಮಾಡಿದ್ದಾರೆ, ಒಂಟಿ ಹಾಗೆ ಜಂಟಿ ಅಂತ. ಅಲ್ಲಿ ಸ್ವಲ್ಪ ಜನ ಒಂಟಿ ಆಗಿದ್ದಾರೆ, ಹಾಗೆ ಸ್ವಲ್ಪ ಜನ ಜಂಟಿ ಆಗಿದ್ದಾರೆ. ಅದನ್ನ ಬಿಟ್ಟು ಮೂರ್ ಜನ ಒಟ್ಟಿಗೆ ಇದ್ದಾರೆ. ಇವರು ಒಂಟಿನೂ ಅಲ್ಲ ಜಂಟಿನೂ ಅಲ್ಲ. ಇವ್ರು ಮೂರ್ ಜನ ಏನ್ ಬೇಕಾದ್ರೂ ಆಗ್ಬೋದು. ಬಿಗ್ ಬಾಸ್ ಸೀಸನ್ 12 ನ ಮೊದಲನೇ ದಿನನೇ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಈ ಪ್ರೋಮೋ ನೋಡ್ಕೊಂಡ್ ಬನ್ನಿ.
ಇದು ಬಿಗ್ ಬಾಸ್.
ಮನೆಗೆ ಬಂದ ಮೊದಲ ದಿನವೇ ಭರ್ಜರಿ ಟ್ವಿಸ್ಟ್.
ನಾ ಬಂದಿರೋ ಉದ್ದೇಶ ಸ್ವಾಗತ ಮಾಡೋದಕ್ಕಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋದಕ್ಕೆ. ಪರಸ್ಪರ ಚರ್ಚಿಸಿ ಒಬ್ಬರಿಗೆ ಮುಖ್ಯ ದ್ವಾರ ತೋರಿಸಿ.
ಒಂದ್ 2-3 ದಿವಸ ಇರ್ಬೇಕು ಅನ್ನೋ ಆಸೆ ಐತಿ ಮನ್ಯಾಗ ರೀ.
ಸ್ಪಂದನ ತುಂಬಾ ಅವಕಾಶಗಳು ಹೊರಗಡೆ ಸಿಗ್ಬಹುದು ಅಂತ ನಾನು ಅನ್ಕೋತೀನಿ.
I deserve to stay.
Social ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ಒಬ್ಬರಿಗೆ ಗುಡ್ ಬೈ.
ಅಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಗಳು ಅನ್ಕೊಂಡಿರ್ತಾರೆ ಸರಾಸರಿ ತರ ಬಿಗ್ ಬಾಸ್ ನಮ್ನ welcome ಮಾಡೋದಕ್ಕೆ ಬಂದಿದ್ದಾರೆ ಅಂತ. ಆದ್ರೆ ಅಲ್ಲಿ ಆಗಿದ್ದೆ ಟ್ವಿಸ್ಟ್ ಬೇರೆ. ಏನಪ್ಪಾ ಅಂದ್ರೆ ಬಿಗ್ ಬಾಸ್ welcome ಮಾಡೋದಕ್ಕೆ ಬಂದಿರ್ಲಿಲ್ಲ. ಅಲ್ಲಿರೋ ಕಂಟೆಸ್ಟೆಂಟ್ ಗಳಲ್ಲಿ ಒಬ್ರಿಗೆ ಟಾಟಾ ಬೈ ಬೈ ಅಂದ್ರೆ ವಿಧಾನ ಹೇಳೋದಿಕ್ ಬಂದಿದ್ರು. ಒಳಗಡೆ ಬಂದಿದ್ದೇನೆ ಒಬ್ರನ್ನ ಹೊರಗಡೆ ಕಳ್ಸಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ಸ್ಪಂದನ, ಮಾಳು, ರಕ್ಷಿತಾ ಈ ಮೂರ್ ಜನದಲ್ಲಿ ಯಾರು ಹೊರಗಡೆ ಹೋಗ್ಬೇಕು ಅಂತ ಎಲ್ಲಾ ಚರ್ಚೆ ಮಾಡಿ ಹೇಳಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ದಿನನೇ ಒಂದು ಕಡ್ಡಿ ಗೀರಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಒಬ್ರ ಮೇಲೆ ಒಬ್ರಿಗೆ ದ್ವೇಷ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕಪ್ಪ ಅಂದ್ರೆ ಈಗ ಈ ಮೂರ್ ಜನದಲ್ಲಿ ಯಾರು ಮನೆಗೆ ಹೋಗ್ಬೇಕು ಅಂತ ಎಲ್ಲಾರು ಹೇಳ್ತಾರೆ. ಈಗ ಒಬ್ರಿಗೆ ಹೇಳಿದ್ಮೇಲೆ ಇನ್ನೊಬ್ರು ನನಗೆ ಈ ತರ ಹೇಳಿದ್ರು ಅಂತ ಅಲ್ಲೇ ದ್ವೇಷ, ಸ್ವಲ್ಪ ದ್ವೇಷ ಉಂಟಾಗುತ್ತೆ. ಆದ್ರೆ ಅದು ಅವ್ರು ಹೇಳೋ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ. ಇದೇ ಪ್ರೋಮೋದಲ್ಲಿ ಇಬ್ರು ಅಭಿಪ್ರಾಯ ತಿಳಿಸಿರೋದನ್ನ ಹಾಕಿದ್ದಾರೆ. ಯಾರ್ದಪ್ಪ ಅಂದ್ರೆ ಅಶ್ವಿನಿ ಅವರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ ನೀವೇ ನೋಡಿ.
ಸ್ಪಂದನ ತುಂಬಾ ಅವಕಾಶಗಳು ಹೊರಗಡೆ ಸಿಗ್ಬಹುದು ಅಂತ ನಾನು ಅನ್ಕೋತೀನಿ.
ಇದರಲ್ಲಿ ಅಶ್ವಿನಿ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಏನಂತ ತಿಳಿಸಿದ್ದಾರೆ ಅಂದ್ರೆ ಸ್ಪಂದನ ಅವ್ರಿಗೆ ಹೊರಗಡೆ ಎಷ್ಟೊಂದು ಚಾನ್ಸ್ಗಳು ಸಿಗ್ಬೋದು ಅಂತ. ಅಶ್ವಿನಿ ಅವರ ಅಭಿಪ್ರಾಯ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಮುಂದೆನೇ ಆಗ್ಲಿ ಯಾರ ಮುಂದೆನೇ ಆಗ್ಲಿ ಈ ತರ ಮೂರ್ ಜನ ನಿಲ್ಸಿ ಯಾರು ಒಬ್ರನ್ನ ಕಳಿಸ್ಲೇಬೇಕು, ನಿಮ್ಮ ಅಭಿಪ್ರಾಯ ಏನು ಅಂತ ಅಂದಾಗ ಯಾರು ಸ್ವಲ್ಪ ಮೇಲ್ಭಾಗದಲ್ಲಿ ಯಾರೋ ಒಂದ್ ಸ್ವಲ್ಪ ಹೈ ಲೆವೆಲ್ ಕಾಣಿಸ್ತಾರೋ ಅವ್ರ ಹೆಸರು ನಾವು ಹೇಳ್ತೀವಿ. ಅದೇ ತರ ಅವರು ಹೇಳಿದ್ದಾರೆ. ಇದ್ರ ಬಗ್ಗೆ ತಪ್ಪು ಅಂತ ನಾವೇನು ಮಾತಾಡೋದಕ್ಕಾಗಲ್ಲ. ಅದಾದ್ಮೇಲೆ ಇದೇ ಪ್ರೋಮೋದಲ್ಲಿ ಜ್ಞಾನವಿ ಅವರು ಅವರ ಅಭಿಪ್ರಾಯನ ತಿಳಿಸಿರೋದನ್ನ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ
ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ಏನಪ್ಪ ಹೇಳಿದ್ದಾರೆ ಅಂದ್ರೆ, ರಕ್ಷಿತ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪಾಗಿ ಮಾತಾಡಿ ಫೇಮಸ್ ಆಗೋದು ಇದೆ ಅಂತ. ಆದ್ರೆ ಅದು ಕಟ್ಟಾಗಿದೆ, ಅದ್ರ ಮುಂದೆ ಹಿಂದೆ ಏನೇನ್ ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ. ಈಗ ರೀಲ್ಸ್ ಅಲ್ಲಿ ಪ್ರೋಮೋದಲ್ಲಿ ಜಸ್ಟ್ 1 ಮಿನಿಟ್ ನಾವು ನೋಡಿದಾಗ ಅದ್ರಲ್ಲಿ ಕಟ್ ಮಾಡ್ಬಿಟ್ಟು ಇದು ಹಾಕಿದ್ದಾರೆ. ಅವ್ರು ಹೇಳಿದ್ದು ತಪ್ಪು ಸರಿ ಅಂತ ಜಡ್ಜ್ಮೆಂಟ್ ಕೊಡೋದಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಅವರು ಫುಲ್ ಏನ್ ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ವೆಯ್ಟ್ ಮಾಡಿ ನೋಡ್ಬೇಕು ಏನೇನು ಯಾರ್ಯಾರು ಯಾವ್ಯಾವ ತರ ಅಭಿಪ್ರಾಯನ ತಿಳಿಸಿದ್ದಾರೆ ಅಂತ. ಈ ಪ್ರೋಮೋ ನೋಡಿದ್ಮೇಲೆ ಎಲ್ಲರೂ ಏನಂತ ಅನ್ಕೊಂಡಿದೀವಿ ಗೊತ್ತಾ? ಈಗ ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಎಲ್ಲರೂ ಡಿಸ್ಕಷನ್ ಮಾಡಿ ಒಬ್ರನ್ನ ಮನೆಯಿಂದ ಆಚೆ ಕಳ್ಸೋದಕ್ಕೆ ರೆಡಿ ಮಾಡಿ ಹೇಳ್ತಾರೆ. ಇನ್ನೇನು ಅವ್ರ ಮನೆಯಿಂದ ಆಚೆ ಹೋಗ್ಬೇಕು, ಅವಾಗ ಬಿಗ್ ಬಾಸ್ ಹೇಳ್ತಾರೆ ಮನೆಯಿಂದ ಆಚೆ ಹೋಗೋ ಅಗತ್ಯ ಇಲ್ಲ, ಆ ಥರ ಏನಾದರೂ ಹೇಳ್ಬೋದು, ಅಲ್ಲೇನೋ ಒಂದು ಟ್ವಿಸ್ಟ್ ಸಿಗುತ್ತೆ, ಅವ್ರ ಮನೆಯಿಂದ ಆಚೆ ಹೋಗಲ್ಲ, ಏನೋ ಬೇರೆ ಆಗ್ಬೋದು ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಆದ್ರೆ ಅವರು ಬಿಗ್ ಬಾಸ್ ಸ್ಟಾರ್ಟಿಂಗಲ್ಲೇ ಹೇಳಿದ್ದಾರೆ ಎಕ್ಸ್ಪೆಕ್ಟ್ the unexpected ಅಂತ. ಅಂದ್ರೆ ನಾವು ಅನ್ಕೊಂಡಿರೋದು ಆಗಲ್ಲ, ಇದನ್ ಬಿಟ್ಟು ಬೇರೆ ಏನೋ ಒಂದು ಆಗುತ್ತೆ. ಸೊ ಅದಕ್ಕೋಸ್ಕರನಾದ್ರೂ ಇವತ್ತು 9:30ಗೆ ಬಿಗ್ ಬಾಸ್ನ ನೋಡ್ಲೇಬೇಕು. ಸರಿಯಾಗಿ ಗಮನಿಸಿದ್ರೆ ಕವರ್ ಫೋಟೋದಲ್ಲಿ ಸ್ಪಂದನ ಅವರ ಒಬ್ರು ಪಿಕ್ಚರ್ ಮಾತ್ರ ಹಾಕಿದ್ದಾರೆ. ಅಲ್ಲಿ 3 ಜನದ ಪಿಕ್ಚರ್ ಕೂಡ ಹಾಕ್ಬೋದಾಗಿತ್ತು, ಆದ್ರೆ ಸ್ಪಂದನ ಅವರು ಒಬ್ರದ್ದು ಹಾಕಿದ್ದಾರೆ. ಹಾಗೆ ಆ ವಿಡಿಯೋನ ಸರಿಯಾಗಿ ನೋಡಿದ್ರೆ ಅಲ್ಲಿ ಜಾಸ್ತಿ ಹೈಲೈಟ್ ಆಗ್ತಿರೋದು ಸ್ಪಂದನ ಅವರು, ಅವರೇ ಆಚೆಗಡೆ ಬರ್ಬೋದು ಅಂತ. ಹಾಗೆ ನನಗೇನ್ ಅನ್ನಿಸ್ತಿದೆ ಅಂದ್ರೆ ಆಚೆಗಡೆ ಬರ್ತಾರೋ ಬರಲ್ವೋ ಅದು ಸೆಕೆಂಡ್ರಿ, ಆದ್ರೆ ಮನೆ ಒಳಗಡೆ ಇರೋ ಕಂಟೆಸ್ಟೆಂಟ್ಸು ಸೆಲೆಕ್ಟ್ ಮಾಡಿದ್ರೆ ಜಾಸ್ತಿ ಜನ ಸ್ಪಂದನ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ. ಅದಕ್ಕೋಸ್ಕರ ಕವರ್ ಫೋಟೋದಲ್ಲಿ ಹಾಗೆ ವಿಡಿಯೋದಲ್ಲಿ ಎಲ್ಲ ಈ ತರ ಬಂದಿದೆ. ಕಾಯ್ದು ನೋಡೋಣ ಏನೇನಾಯ್ತದೆ ಅಂತ. ಈ ಪ್ರೋಮೋನ ಸೈಡ್ಗಿಟ್ರೆ ನಿನ್ನೆ ಬಿಗ್ ಬಾಸ್ ಒಳಗಡೆ ಮಲ್ಲಮ್ಮ ಅವರು ಎಂಟ್ರಿ ಕೊಟ್ಟಾಗ ಅಲ್ಲಿ ಒಬ್ರು ರಿಯಾಕ್ಷನ್ ಇತ್ತು. ಏನಪ್ಪಾ ಅಂದ್ರೆ, ಅಯ್ಯೋ ಇವ್ರ ವಿಡಿಯೋಸ್ಗಳು ವೈರಲ್ಲೇ ಆಗಿಲ್ಲ, ವೈರಲ್ ಆಗದಲ್ಲೇ ಇದ್ರು ಬಂದ್ಬಿಟ್ಟವ್ರೆ, ಹೇಗ್ ಬಂದ್ರು, ಈ ತರ ಎಲ್ಲ ರಿಯಾಕ್ಷನ್ ಇತ್ತು. ಆದ್ರೆ ಅವರು ವಿಡಿಯೋಸ್ಗಳನ್ನ ನೋಡ್ದಲೇ ಇರ್ಬೋದು, ಆದ್ರೆ ನಾವೆಲ್ಲ ನೋಡಿರ್ತೀವಿ, ಅಥವಾ ನೀವು ನೋಡಿಲ್ಲ ಅಂದ್ರೆ ಬೇರೆಯವರೆಲ್ಲ ನೋಡಿರ್ತಾರೆ, ಅದನ್ನ ಅರ್ಥ ಮಾಡ್ಕೋಬೇಕು. ಅದಾದ್ಮೇಲೆ ಅವರು ವೈರಲ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಜನಗಳ ಮನ್ಸನ್ನ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲಲ್ಲಿ ಅಲ್ಲ ಗ್ರ್ಯಾಂಡ್ ಓಪನಿಂಗ್ ಅಲ್ಲೇ ಗೆದ್ಬಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಅವರಲ್ಲಿ ಒಂದು ಮುಗ್ಧತೆ ಇದೆ, ಹಾಗೆ ಒಂದ್ ಸ್ವಲ್ಪ ಹಳ್ಳಿ ಜನ ಅಲ್ವಾ, ಸೊ ಎಲ್ಲರಿಗೂ ಇಷ್ಟ ಆಗಿದ್ದಾರೆ. ನೋಡೋಣ ಇನ್ನು ಏನೇನಾಗುತ್ತೆ ಅಂತ. ಹಾಗೆ ಕಲರ್ಸ್ ಕನ್ನಡದಿಂದ ಇನ್ನೊಂದು ಪ್ರೋಮೋ ರಿಲೀಸ್ ಆಗಿದೆ. ಅದರಲ್ಲಿ ಈ ಸಲ ಈ ವೀಕಿಗೆ ಅಲ್ಲಿ ತರಕಾರಿಗಳೇ ಇರೋದಿಲ್ಲ, ಅದನ್ನು ಕೂಡ ಇವತ್ತು ನೋಡೋಣ ಏನೇನಾಗುತ್ತೆ ಅಂತ. ನಿಮ್ಗೆ ಈ ನಿನ್ನೆ ಇವತ್ತಿಂದು ಪ್ರೋಮೋಗಳು ವಿಡಿಯೋಸ್ಗಳನ್ನ ನೋಡಿ, ಗ್ರ್ಯಾಂಡ್ ಓಪನಿಂಗ್ ಎಲ್ಲ ನೋಡಿ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ನನಗೇನ್ ಅನ್ನಿಸ್ತು ಅಂತ ವಿಡಿಯೋ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Okay friends, bye.